Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ವಿಡಿಯೋ ನೋಡ್ತಿರೋರಾಗಿದೆ ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಅಕ್ಷಯ ತೃತೀಯ ಬಗ್ಗೆ ನಾನಿವತ್ತು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿ ಯಾವ ದಿನ ಆಚರಣೆ ಮಾಡಬೇಕು, ಪೂಜೆಗೆ ಶುಭ ಸಮಯ ಯಾವುದು, ಆ ದಿನ ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು, ಅದು ಅಲ್ಲದೆ ತುಂಬ ಜನ ಆ ದಿನ ಸಾಕಷ್ಟು ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿರ್ತೀರಾ. ಅಂದರೆ ಮನೆ ಗೃಹ ಪ್ರವೇಶ ಆಗಿರಬಹುದು ಅಥವಾ ಭೂಮಿ ಪೂಜೆ ಆಗಿರಬಹುದು, ಬೇರೆ ಮನೆ ಬದಲಾಯಿಸೋದು, ಹಾಲುಕ್ಕಿಸುವಂಥದ್ದು, ಮದುವೆ, ಮುಂಜಿ, ನಾಮಕರಣ, ನಿಶ್ಚಿತಾರ್ಥ, ಶ್ರೀಮಂತ, ಹೀಗೆ ಸಾಕಷ್ಟು ಪ್ಲಾನ್ ಮಾಡಿಕೊಂಡಿರ್ತೀರ. ಶುಭ ಕಾರ್ಯಗಳನ್ನು ಈ ದಿನವೇ ಮಾಡಬೇಕು ಅಂತ ಖಂಡಿತವಾಗಲೂ ಮಾಡಿ. ಅದರಲ್ಲೂ ಈ ವರ್ಷದ ಅಕ್ಷಯ ತೃತೀಯ ತುಂಬ ಒಳ್ಳೆಯ ನಕ್ಷತ್ರ ಮತ್ತು ಶುಭ ಯೋಗದಿಂದ ಕೂಡಿದೆ. ಯಾರೆಲ್ಲ ಈ ವರ್ಷ ಒಳ್ಳೊಳ್ಳೆ ಶುಭ ಕಾರ್ಯ ಮಾಡ್ತಾ ಇದ್ದೀರಾ, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಶುರು ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಬನ್ನಿ ಈ ದಿನದ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಎಂದು ಆಚರಿಸಲಾಗುವಂತಹ ಶುಭ ದಿನ ಈ ಅಕ್ಷಯ ತೃತೀಯ. ಈ ದಿನ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜೆ ಮಾಡೋದು, ಚಿನ್ನ ಖರೀದಿ ಮಾಡೋದು, ಹೊಸ ಕಾರ್ಯಗಳನ್ನು ಆರಂಭ ಮಾಡುವಂಥದ್ದು, ದಾನ ಮಾಡೋದು ಅತ್ಯಂತ ಶುಭಕರ. ಈ ಒಂದು ಸಮಯದಲ್ಲಿ, ಶುಭ ಸಮಯದಲ್ಲಿ ನಾನು ಕೂಡ ನಿಮಗೊಂದು ಒಳ್ಳೆ ವಿಚಾರವನ್ನು ತಿಳಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಹೊಸ ವರ್ಷದಲ್ಲಿ ನಿಜವಾಗ್ಲೂ ಹೇಳಬೇಕಂದ್ರೆ ಅಕ್ಷಯ ತೃತೀಯ ದಿನ ಸೈಟ್ ಇತ್ತು ಅಂತ ಅಂದರೆ ಪಾಯ ಪೂಜೆ ಮಾಡೋದನ್ನು ಈ ಅಕ್ಷಯ ತೃತೀಯ ದಿನ ಸ್ಟಾರ್ಟ್ ಮಾಡಿ, ಖಂಡಿತ ನಿಮಗೆ ವರ್ಷದೊಳಗಡೆ ಮನೆ ಆಗುತ್ತೆ. ತುಂಬಾ ಏಳ್ಗೆಯನ್ನು ನೋಡ್ತೀರಾ ಫ್ರೆಂಡ್ಸ್. ಹಾಗಾಗಿ ಈ ವರ್ಷ ನೀವು ಅಕ್ಷಯ ತೃತೀಯ ದಿನ ಯಾವ ಒಳ್ಳೆ ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲವನ್ನು ಶುರು ಮಾಡಿ. ಭೂಮಿ ಪೂಜೆ ಯಾವುದೇ ಆಗಿರ್ಬೋದು, ಸೈಟ್ ತಗೊಳ್ಳೋದಾಗಿರ್ಬೋದು, ಚಿನ್ನ ಖರೀದಿ ಮಾಡೋದಾಗಿರ್ಬೋದು, ಪ್ರತಿಯೊಂದು ನೀವು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಏಳಿಗೆಯನ್ನು ನೋಡ್ತೀರಾ. ಓಕೆ, ಇದೇ ಅಕ್ಷಯ ತೃತೀಯಾಗಿ ನೀವು ಯಾರಾದರೂ ಭೂಮಿ ಪೂಜೆ ಮಾಡಿ ಮನೆ ಕನ್ಸ್ಟ್ರಕ್ಷನನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ನಿಮಗೆ 100% ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಈ ದಿನದ ವಿಶೇಷತೆ ಏನು, ಅಕ್ಷಯ ತೃತೀಯ ಯಾವ ದಿನ ಯಾವ ರೀತಿ ಆಚರಣೆ ಮಾಡಬೇಕು, ಪೂಜೆ ಸಮಯ, ಹಾಗೆ ನಾವು ಒಂದೊಳ್ಳೆ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಇದ್ದರೆ ಯಾವ ಸಮಯದಲ್ಲಿ ಖರೀದಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಎಂದು ಅಕ್ಷಯ ತೃತೀಯ ಬಸವ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂತಂದರೆ ಏಪ್ರಿಲ್ ಈ ತಿಂಗಳು 29ನೇ ತಾರೀಕು, ಅಂದರೆ 29ನೇ ತಾರೀಕು ಸಂಜೆ 5:30ಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಅಂದರೆ ಮಂಗಳವಾರ ಬರುತ್ತೆ. ಏಪ್ರಿಲ್ 30ನೇ ತಾರೀಕು ಬುಧವಾರ ಮಧ್ಯಾಹ್ನ 2:10ಕ್ಕೆ ಮುಕ್ತಾಯ ಆಗುತ್ತೆ. ಅಕ್ಷಯ ತೃತೀಯ ಬುಧವಾರ ಮಧ್ಯಾಹ್ನ 2:10ಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಬುಧವಾರ 30ನೇ ತಾರೀಕು ಅಕ್ಷಯ ತೃತೀಯ ನಾವು ಆಚರಣೆ ಮಾಡ್ತೀವಿ. ಆ ದಿನ ವಿಶೇಷವಾಗಿ ಮನೆಯಲ್ಲಿ ಲಕ್ಷ್ಮೀ ನಾರಾಯಣರನ್ನು ಆರಾಧನೆ ಮಾಡಬೇಕು. ಪಂಚಾಂಗದ ಪ್ರಕಾರ ಈ ದಿನದ ಪೂಜೆಗೆ ಶುಭ ಮುಹೂರ್ತ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ರ ಒಳಗೆ ಇರುತ್ತೆ. ಅಂದರೆ ಏಪ್ರಿಲ್ 30ನೇ ತಾರೀಕು ಬುಧವಾರ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ 30 ನಿಮಿಷದ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿ ಏನಾದರೂ ವಸ್ತುಗಳನ್ನು ಖರೀದಿ ಮಾಡೋದಿದ್ರೆ ಮಾಡಬಹುದು. ಅಕ್ಷಯ ತೃತೀಯ ಅಂದರೆ ತೃತೀಯ ತಿಥಿ ಇಂದಿನ ದಿನ ಮಂಗಳವಾರ ಏಪ್ರಿಲ್ 29ನೇ ತಾರೀಕು ಸಂಜೆ 5:30ಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವೇನಾದರೂ ಚಿನ್ನ, ಬೆಳ್ಳಿ ಈ ಥರದ ಆಭರಣಗಳ ವಸ್ತುಗಳನ್ನು ಖರೀದಿ ಮಾಡೋದಾದರೆ ಮಂಗಳವಾರ ಸಂಜೆ ಕೂಡ ಖರೀದಿ ಮಾಡಬಹುದು. ಖರೀದಿ ಮಾಡಿ ಮನೆಗೆ ತಂದು ಅದನ್ನು ಚೆನ್ನಾಗಿ ತೊಳೆದು ದೇವರ ಮನೆಯಲ್ಲಿ ಇಟ್ಟು ಬುಧವಾರ ಬೆಳಗ್ಗೆ 6ರಿಂದ 12:30ರ ಒಳಗೆ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡಿ ನಿಮ್ಮ ಆಭರಣಗಳನ್ನು ತಂದಿದ್ರೆ ನೀವು ಅದನ್ನು ಧರಿಸ್ಕೋಬೇಕು. ಅದೇ ಸಮಯದಲ್ಲೇ ಧರಿಸ್ಕೋಬೇಕು. ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಮಾರನೇ ದಿನವೋ ಇನ್ಯಾವಾಗಲೋ ಇನ್ಯಾವುದಾದ್ರೂ ಫಂಕ್ಷನ್ಗೋ ಹಾಕೊಳ್ಳೋಣ ಅಂತ ಹೇಳಿ ಹಾಗೆ ಎತ್ತಿಡಬೇಡಿ. ಆ ಸಮಯದಲ್ಲಿ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ದೇವರ ಮುಂದೆ ಇಟ್ಟಿದ್ದು ಆಮೇಲೆ ಅದನ್ನು ತಗೊಂಡು ನೀವು ಹಾಕಿಕೊಂಡು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನೀವು ಈ ರೀತಿ ಹೊಸ ಒಡವೆಗಳಾಗಿರಲಿ, ಹೊಸ ಬಟ್ಟೆಗಳಾಗಿರಲಿ, ಏನೇ ತಗೊಂಡಿರಲಿ ಮೊದಲು ಅದನ್ನು ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದೇವರ ಹತ್ತಿರ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ದಯೆಯಿಂದ, ಆಶೀರ್ವಾದದಿಂದ ಈ ವರ್ಷ ಇದನ್ನು ತಗೊಂಡಿದ್ದೀನಿ, ನನಗೆ ತುಂಬ ಸಂತೋಷ ಆಗಿದೆ ಅಂತ ಹೇಳಿಬಿಟ್ಟು ಬರಬೇಕು. ಆಮೇಲೆ ಬೇಕಾದರೆ ನೀವು ಆ ಒಡವೆಗಳನ್ನು ಅಥವಾ ಹೊಸ ಬಟ್ಟೆಗಳನ್ನು ಯಾವುದೇ ಫಂಕ್ಷನ್ಗೆ ಬೇಕಾದರೂ ಹಾಕೋಬಹುದು. ಇದು ತುಂಬ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಇನ್ನು ಮನೆಗೆ ಏನಾದರೂ ಬೇರೆ ವಸ್ತುಗಳನ್ನು ಖರೀದಿ ಮಾಡೋದಿದ್ರೂ ಕೂಡ ಆ ದಿನ ಖರೀದಿ ಮಾಡಬಹುದು. ನೀವು ಏನೇ ತಗೊಂಡಿದ್ರೂ ದೇವರ ಹತ್ತಿರ ಒಂದು ಕೃತಜ್ಞತೆ ಹೇಳಬೇಕು. ಈ ವರ್ಷ ಇಂಥದ್ದನ್ನು ತಗೊಂಡಿದ್ದೀನಿ, ನಮ್ಮ ಮನಸ್ಸು ತುಂಬ ಖುಷಿಯಾಗಿದೆ, ತುಂಬ ಧನ್ಯವಾದಗಳು ಅಂತ ಒಂದು ಮಾತು ಹೇಳಿ ಸಾಕು. ನಾವು ಏನೇ ಕೆಲಸ ಮಾಡಿದರೂ ಕೂಡ, ಏನೇ ತಗೊಂಡ್ರು ಅದು ಚಿಕ್ಕ ವಸ್ತು ಆಗಿರಲಿ, ದೊಡ್ಡ ವಸ್ತು ಆಗಿರಲಿ, ನಾವು ಮಾಡಿರೋ ಕೆಲಸಗಳಲ್ಲಿ, ನಾವು ತಗೊಂಡಿರೋ ವಸ್ತುಗಳಲ್ಲಿ ನಮಗೆ ತೃಪ್ತಿ ಅನ್ನೋದು ಇರಬೇಕು. ಅಥವಾ ಒಂದು ಸರಳವಾಗಿ ಆ ದಿನ ನಾವು ಮನೆಯಲ್ಲಿ ಪೂಜೆ ಮಾಡಿರ್ತೀವಿ, ಏನಾದರೂ ಪ್ರಸಾದ ಮಾಡಿ 4 ಜನಕ್ಕೆ ಪ್ರಸಾದ ಹಂಚಿರ್ತೀವಿ, ಅದು ಕೂಡ ಪುಣ್ಯದ ಕೆಲಸನೇ ಆಗಿರುತ್ತೆ. ಮತ್ತು ಏನೇ ಮಾಡಿದರೂ ಅದರಲ್ಲಿ ನಮಗೊಂದು ತೃಪ್ತಿ ಅನ್ನೋದು ಇರಬೇಕು. ಈ ತೃಪ್ತಿಯಿಂದ ದೇವರಿಗೆ ಒಂದು ಧನ್ಯವಾದ ಹೇಳಬೇಕು. ಇಂದು ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚು ಮಾಡುತ್ತೆ. ಇದರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ನೆಮ್ಮದಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ತಗೊಂಡ್ರು ಅದು ಚಿಕ್ಕ ವಸ್ತು ಆಗಿರಲಿ, ದೊಡ್ಡ ವಸ್ತು ಆಗಿರಲಿ, ಅದರಲ್ಲಿ ನಮಗೆ ತೃಪ್ತಿ ಅನ್ನೋದು ಇರಬೇಕು, ಖುಷಿ ಅನ್ನೋದು ಇರಬೇಕು. ಹೋದ ವರ್ಷ ಏನೇನೋ ತಗೊಂಡಿದ್ದೆ ಅಥವಾ ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನು ತಗೊಂಡಿದ್ದೆ, ಈ ವರ್ಷ ಇಷ್ಟೇ ತಗೊಳ್ಳೋಕ್ಕೆ ಆಗಿದ್ದು ಅಂತ ಬೇಜಾರೆಲ್ಲ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ಒಂದು ಸಣ್ಣ ಗುಂಡು ಪಿನ್ ತಗೊಂಡ್ರು ಅಥವಾ ಒಂದು ಸಣ್ಣ ಸೂಜಿನೇ ತಗೊಂಡಿದ್ರು ಅದರಲ್ಲಿ ನಾವು ಖುಷಿ ಪಡಬೇಕು. ಅದು ಕೂಡ ಮಹಾಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಗೆ ಬಂದಿರುತ್ತೆ. ಆ ಖುಷಿನ ನಮಗೆ ಇರಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ತಗೊಂಡ್ರು ಖುಷಿ ಪಡಿ. ಹಾಗೇನೆ ಈ ದಿನ ಚಿನ್ನನೇ ತಗೋಬೇಕು ಅಂತ ಏನಿಲ್ಲ, ದಯವಿಟ್ಟು ಒಡವೆ ತಗೋಬೇಕು ಅಂತ ಹೇಳಿ ಸಾಲ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಆ ದಿನ ಏನೇ ಮಾಡಿದ್ರೂ ಅಕ್ಷಯವಾಗುತ್ತೆ ಅಂತ ಅಂದಮೇಲೆ ಆದಷ್ಟು ಯೋಚನೆ ಮಾಡಿ ಕೆಲಸಗಳನ್ನು ಮಾಡಿ. ಯಾಕಂದರೆ ಒಳ್ಳೆಯದು ಮಾಡಿದರೆ ಒಳ್ಳೆಯದು ಹೆಚ್ಚಾಗಿ ಸಿಗುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದೇ ಹೆಚ್ಚಾಗಿ ಸಿಗುತ್ತೆ. ಸಾಲ ಮಾಡಿದರೆ ಸಾಲನೂ ಕೂಡ ಜಾಸ್ತಿ ಆಗುತ್ತೆ. ದಾನ ಮಾಡಿದರೆ ಅದರ ಪುಣ್ಯ ನಮಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡು ಇದೆಯೋ ಅಷ್ಟರಲ್ಲೇ ತಗೊಳ್ಳಿ. ಒಂದು ಸಣ್ಣ ಬೆಳ್ಳಿ ಕಾಯಿನ್ ತಂದರೂ ಕೂಡ ಅದು ನಿಮಗೆ ಹೆಚ್ಚಿನ ಫಲನೇ ತಂದು ಕೊಡುತ್ತೆ. ನಿಮ್ಮ ಸ್ವಂತ ದುಡಿಮೆಯಿಂದ ಅಥವಾ ನಿಮ್ಮ ಹತ್ರ ಇರುವಷ್ಟು ಹಣದಿಂದ ನೀವು ತಗೊಂಡು ಬಂದಿರ್ತೀರಾ, ಅಥವಾ ತುಂಬ ಜನ ಮನಿ ಸೇವಿಂಗ್ ಏನಾದರೂ ಮಾಡಿರ್ತೀರಾ, ದುಡ್ಡು ಕೂಡಿಟ್ಟಿರ್ತೀರಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನ ಮನಿ ಸೇವಿಂಗ್ಸ್ ಮಾಡ್ತಾ ಇರ್ತೀರಾ. ಆ ದುಡ್ಡಲ್ಲೇ ಬೇಕಾದರೆ ಏನಾದರೂ ತಗೊಂಡು ಬನ್ನಿ, ಆದರೆ ಸಾಲ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಇನ್ನು ಬೇಕಾದರೆ ಆ ದಿನ ಸಾಲ ತೀರಿಸಿ, ತುಂಬ ತುಂಬ ಒಳ್ಳೇದು. ಅಯ್ಯೋ, ನಮ್ಮ ಮನೆ ದುಡ್ಡನ್ನು ಹೇಗೆ ಇವತ್ತು ತಗೊಂಡು ಹೋಗಿ ಕೊಡೋದು ಅಂತ ಮಾತ್ರ ಯೋಚನೆ ಮಾಡಬೇಡಿ. ಸಾಲ ತೀರುತ್ತಲ್ವಾ, ಅದು ಕೂಡ ಒಳ್ಳೇದೇನೆ. ಆದಷ್ಟು ಬೇಗ ಇರೋ ಸಾಲಗಳೆಲ್ಲ ತೀರುತ್ತೆ. ಹಾಗಾಗಿ ಯೋಚನೆ ಮಾಡಿ ಆದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಆ ದಿನ ಮಾಡಿ. ಅಕ್ಷಯ ತೃತೀಯ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ತಿಳಿಸೋದಿದೆ. ಯಾವ ದಿನ ಅಕ್ಷಯ ತೃತೀಯ ಅನ್ನೋದನ್ನು ತಿಳ್ಕೊಂಡ್ರೆ ಅಲ್ವಾ, ಹಾಗೆ ಆ ದಿನ ಮಾಡಬೇಕಾಗಿರುವಂಥ ಕೆಲಸಗಳ ಬಗ್ಗೆ, ಪೂಜೆ ಬಗ್ಗೆ ಮತ್ತು ಚಿನ್ನ ಬೆಳ್ಳಿ ಬಿಟ್ಟು ಇನ್ನು ಏನೆಲ್ಲ ವಸ್ತುಗಳನ್ನು ಆ ದಿನ ನಾವು ಮನೆಗೆ ತರಬಹುದು ಅನ್ನೋದರ ಬಗ್ಗೆ ಸಂಪೂರ್ಣ ವಿವರವಾಗಿ ಅಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ಹೋಗ್ತೀನಿ. ಓಕೆ, ಶೇರ್ ಮಾಡ್ತಾ ಹೋಗ್ತೀನಿ. ನೀವು ಈ ವಿಡಿಯೋನ ಫಸ್ಟಿಂದ ಮತ್ತೆ ಸಿಗ್ತೀನಿ. ನೀವು ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಕ್ಷಯ ತೃತೀಯ ಬಗ್ಗೆ ಮತ್ತೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ಪೂಜೆ ಮಾಡಬೇಕು ಮತ್ತು ಚಿನ್ನ ಬೆಳ್ಳಿ ಬಿಟ್ಟು ಬೇರೆ ಯಾವ ವಸ್ತುಗಳನ್ನು ಮನೆಗೆ ತಂದರೆ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಆದಷ್ಟು ನೀವು ಆ ದಿನ ಏನೇ ಮಾಡಿದ್ರು ಒಳ್ಳೆ ಕೆಲಸಗಳನ್ನು ಮಾಡಿ. ಸಾಲ ಅಂತ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಸಾಲ ಮಾಡಿ ಯಾವುದೇ ವಸ್ತುವನ್ನು ತಗೊಳಕ್ಕೆ ಹೋಗಬೇಡಿ. ಅಕ್ಷಯ ಅಂದರೆ ಅದು ಹೆಚ್ಚಾಗುತ್ತಾ ಹೋಗುತ್ತೆ. ಅಕ್ಷಯ ತೃತೀಯ ಅಂದ್ರೇ ಆ ದಿನ ನಾವು ಏನು ಮಾಡ್ತೀವೋ ಅದು ಹೆಚ್ಚಾಗುತ್ತಾ ಹೋಗುತ್ತೆ. ಅದಕ್ಕಾಗಿ ನೀವು ಸಾಲ ಮಾಡೋದನ್ನು ಬಿಟ್ಟುಬಿಡಿ. ಸಾಲ ಮಾಡಿ ಯಾವ ವಸ್ತುನೂ ಕೊಳ್ಳೋಕೆ ಹೋಗಬೇಡಿ. ಓಕೆ, ಅಕ್ಷಯ ತೃತೀಯ ದಿನ ಆದಷ್ಟು ಒಳ್ಳೆ ಕೆಲಸಗಳನ್ನು, ದಾನ ಧರ್ಮಗಳನ್ನು ಮಾಡಿ. ನಮ್ಮ ಕೈಯಲ್ಲಿ ಎಷ್ಟು ಹಣ ಇರುತ್ತೋ ಆ ಹಣಕ್ಕೆ ಯಾವ ವಸ್ತು ಬರುತ್ತೋ ಅದನ್ನು ಮಾತ್ರ ಕೊಂಡುಕೊಂಡು ತಂದು ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಲಕ್ಷ್ಮೀ ಮಹಾವಿಷ್ಣುಗೆ ಪೂಜೆ ಮಾಡಿ ನಂತರ ನಿಮ್ಮ ಮೈ ಮೇಲೆ ಧರಿಸಿ, ಬಟ್ಟೆ ಆಗಿರ್ಬೋದು ಏನೇ ಆಗಿರ್ಬೋದು ಅದನ್ನು ಧರಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಕುಬೇರ ಕೂಡ ಒಲಿತಾನೆ ಅಂತಲೇ ಹೇಳ್ಬೋದು. ನೀವು ಕುಬೇರನಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಅಕ್ಷಯ ತೃತೀಯ ಬಗ್ಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನಿಮಗೆ ನೆಕ್ಸ್ಟು ಮುಖ್ಯವಾದ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಬಾಯ್, ಟೇಕ್ ಕೇರ್.